Hello friends, welcome back my channel. Friends, ಇವತ್ತು ಈ ಸೀರೆಗೆ ಸಿಂಪಲ್ಲಾಗಿ ನಾರ್ಮಲ್ ನೀಡಲಲ್ಲಿ ಕುಚ್ಚು ಕಟ್ಕೊಳ್ಳೋದು ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒನ್ ಬೈ ಒನ್ನು ಕಲರ್ನ ತೊಗೊಂಡಿದ್ದೀನಿ. ಸೀರೆ ಬಾಡಿ ಕಲರು ಮತ್ತು ಸೀರೆ ಕಲರ್ನ ತೊಗೊಂಡು ಈ ರೀತಿ ಬೀಡ್ಸ್ಗಳನ್ನ ಯೂಸ್ ಮಾಡಿ ಈ ರೀತಿ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಸೀರೆ ಬಂದು ಈ ರೀತಿ ಇದೆ. ಕಾಂಬಿನೇಷನ್ನು ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿದೆ. ಬನ್ನಿ, ಈ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನೀವಿಲ್ಲಿ 137 ಸಿಲ್ಕ್ ಥ್ರೆಡ್ನ ತಗೊಳ್ಳಿ. ನಾನಿಲ್ಲಿ ಮಗ್ಗಮ್ ಥ್ರೆಡ್ಡು, ರೇಷಿಯನ್ ಥ್ರೆಡ್ನ ಬಳಸ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಎರಡೆಳೆ ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ ಈ ಡಿಸೈನ್ ಮಾಡ್ಕೊಳ್ಳಿಕ್ಕೆ. ಎರಡೆಳೆ ಕಾಟನ್ ಥ್ರೆಡ್ಡು ಮತ್ತು ನೋಡಿ ಜರಿ ಥ್ರೆಡ್ ಎರಡೆಳೆ ಮಾಡಿಕೊಂಡು ನಾನು ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ 4 ಎಳೆ ಆಗಿದೆ. ಇದನ್ನು ನೋಡಿ ಬರೀ ಎರಡೆಳೆ ಈ ರೀತಿ ತೊಗೊಂಡಿದ್ದೀನಿ. ಇದು ಈ ರೀತಿ ತೊಗೊಂಡಿದ್ದೀನಿ. ನೋಡಿ, ಬೀಡ್ಸ್ ಬಂದು 3 ಟೈಪ್ಸ್ ಆಫ್ ಬೀಡ್ಸ್ನ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ಒಂದು ಕ್ಯಾಪ್ನ ಹಾಕ್ಕೋಬೇಕು, ಫ್ಲವರ್ ಕ್ಯಾಪು ಹಾಕ್ಕೊಂಡು ಸ್ಮಾಲ್ ಗೋಲ್ಡ್ ಬೀಡನ್ನ ಹಾಕ್ಕೋಬೇಕು. ಒಂದು ಹಾಕ್ಕೊತೀನಿ. ನೆಕ್ಸ್ಟ್ ಒಂದು ಫ್ಲ್ಯಾಟ್ ಬೀಡನ್ನ ಹಾಕಿ ಮತ್ತೆ ಒಂದು cap bead, sorry small bead, ಈ ರೀತಿ ಬೀಡನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಬಟ್ಟೆಗೆ ನೋಡಿ ಕೆಳಗಡೆಯಿಂದ ಫ್ರಂಟ್ ಸೈಡ್ ಹಾಕ್ಕೊಂಡಿದ್ದೀನಿ ನಾನು ಸೆರಗು. ನೋಡಿ, ಬ್ಯಾಕ್ ಸೈಡ್ ನೀಡಲ್ನ ಹಾಕಬೇಕು. ಹಾಕಿ ಫ್ರಂಟ್ ಸೈಡ್ಗೆ ಎಳ್ಕೊಳ್ಳಿ. ಈ ರೀತಿ ಎಳ್ಕೊಂಡು ನೋಡಿ, ಈ ಬೀಡ್ಸ್ ಏನು ತಗೊಂಡಿದ್ದೀವಿ ಪ್ರತಿ ಬೀಡ್ಸ್ಗೂ ಈ ರೀತಿ ಮೇಲಿಂದ ನೀಡಲ್ನ ಹಾಕ್ಕೋಬೇಕು. ಎಲ್ಲ ಬೀಡ್ಸ್ಗೂ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಈ ರೀತಿ ಥ್ರೆಡ್ನ ಎಳ್ಕೊಳ್ಳಿ. ಒಂದು 3 ಇಂಚು ಅಷ್ಟು ಬಿಟ್ಟು ಎಳ್ಕೋಬೇಕು ಈ ರೀತಿ. ನೋಡಿ, ಒಂದು 3 ಇಂಚ್ ಬಿಡಿ ಸಾಕು. ನೋಡಿ, ನಾವಿಲ್ಲಿ ಗಂಟು ಹಾಕ್ಕೋಬೇಕು ಸಿಲ್ಕ್ ಥ್ರೆಡ್ ಇಟ್ಟು. ಅದಕ್ಕೆ ಒಂದು 3 ಇಂಚ್ ಬಿಟ್ಟರೆ ಸಾಕು, ನಮಗೆ ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಒಂದು 3 ಇಂಚ್ ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡಿ ನೋಡಿ ಆಫ್ ಮಾಡ್ಕೊಳ್ಳಿ. ಇದನ್ನ ಆಫ್ ಈ ರೀತಿ ಮಾಡಿಕೊಂಡು 4 ಥ್ರೆಡ್ ಮೇಲೆ 4 ಥ್ರೆಡ್ ಕೆಳಗಡೆ ಕಾಟನ್ ಥ್ರೆಡ್. ನೋಡಿ, ಈ ರೀತಿ ಮಗ್ಗಮ್ ಥ್ರೆಡ್ನ ನಾನು ತಗೊಳ್ತಾ ಇದ್ದೀನಿ ಇವತ್ತು. ಇದು ತುಂಬ ಬೇಗ ಕ್ವಿಕ್ಕಾಗಿ ಆಗಿಬಿಡುತ್ತೆ ನಮಗೆ ಕುಚ್ಚುಗಳೆಲ್ಲ ಕಟ್ಕೊಳ್ಳೋದು, ತುಂಬ ಸಮಯ ಹಿಡಿಯಲ್ಲ. ನೋಡಿ, ಈ ರೀತಿ ಮಿಡಲ್ಗೆ ಇಟ್ಕೊಂಡು ಕಟ್ಕೋಬೇಕು. ಈ ರೀತಿ ಒಂದು 3 ನಾಟ್ಸ್ನ ಸೆಂಟ್ರಿಗೆ ಹಾಕ್ಕೋಬೇಕು ಫ್ರೆಂಡ್ಸ್. ನಾವಿಲ್ಲಿ 3 knots, 3 to 4 knots ಹಾಕ್ಕೊಂಡು ನೋಡಿ ಈ ರೀತಿ ಎರಡು ಸೇರಿಸಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಜರಿ ಥ್ರೆಡ್ ನಾವು ಎರಡೆಳೆ ಹಾಕ್ಕೊಂಡಿರ್ತೀವಲ್ಲ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಎಳ್ಕೊಳ್ಳಿ. ಈ ರೀತಿ ಸ್ವಲ್ಪ ಜರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಜೊತೆಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೋಡಿ ಫ್ರೆಂಡ್ಸ್, ಇದೇನು ಥ್ರೆಡ್ ಇದೆ ನೋಡಿ, ಈ ರೀತಿ ಸೇರಿಸ್ಕೊಂಡಾಗ ಇದೇನು ಥ್ರೆಡ್ ಇದೆ ಆ ಥ್ರೆಡ್ನ ನೀಡಲ್ಗೆ ಹಾಕ್ಕೊಳ್ಳಿ. ನೀಡಲ್ಗೆ ಹಾಕ್ಕೊಂಡು ಎಳ್ಕೋಬೇಕು. ಇಲ್ಲಿ ನಾಟ್ ರೀತಿ ಆಗುತ್ತೆ. ಮತ್ತು ನೋಡಿ ಫುಲ್ಲು ಈಗ ಅರ್ಧದಿಂದ ಹಾಕ್ಕೊಂಡಿದ್ದೀವಿ, ಈಗ ಫುಲ್ಲು ಥ್ರೆಡ್ ಫುಲ್ಲು ಹಿಂದೆಯಿಂದ ನೀಡಲ್ನ ತಗೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ನೀಡಲ್ನ ಹಿಂದೆಯಿಂದ ತಗೊಂಡು ನೋಡಿ ಎರಡು ಥ್ರೆಡ್ ಈ ರೀತಿ ಲೂಪ್ ರೀತಿ ಇರುತ್ತೆ, ಈ ಲೂಪ್ ಒಳಗಡೆ ಈ ರೀತಿ ಹಾಕ್ಕೊಂಡು ಲಾಕ್ನ ಮಾಡ್ಕೋಬೇಕು. ಒಂದು 5 to 6 ಟೈಮ್ನ ಲಾಕ್ನ ಮಾಡ್ಕೊಳ್ಳಿ. ತಿಕ್ಕಾಗಿ ಕಾಣಿಸಿದ್ರೆ ನಾವು ಕುಚ್ಚು ಹೇಗೆ ಕಟ್ತೀವೋ ಅದು ತಕ್ಕನಾಗಿ ನಾವು ಜರಿನ ಸುತ್ಕೊಬೇಕು, ಇಲ್ಲಾಂದರೆ ಲುಕ್ ಅಷ್ಟು ಚೆನ್ನಾಗಿ ಕೊಡಲ್ಲ. ಅದಕ್ಕೋಸ್ಕರ ನಾವು ದಪ್ಪ ಕಟ್ಕೊತಾ ಇರೋದ್ರಿಂದ ಒಂದು 5 to 6 ಟೈಮ್ಸ್ನ ನಾವಿಲ್ಲಿ ಸುತ್ತಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಸುತ್ತಕೊಂಡು ಮೇಲಿಂದ ನೋಡಿ, ಮೇಲಿಂದ ಕೆಳಗಡೆಗೆ ನೀಡಲ್ನ ಈ ರೀತಿ ಎಳ್ಕೋಬೇಕು. ನೋಡಿ, ಈ ರೀತಿ ಎಳ್ಕೊಂಡು 1.25 ಇಂಚ್ಗೆ, 1.25 ಇಂಚ್, 1.4 ಇಂಚ್ಗೆ ನಾವಿಲ್ಲಿಗೆ ಕಟ್ ಮಾಡ್ಕೋಬೇಕು. ಪ್ರತಿಯೊಂದು ಅದೇ ರೀತಿ ಕಟ್ ಮಾಡ್ಕೋಬೇಕು ನಾವು. ಪ್ರತಿಯೊಂದು ನಾವು ಇದೇ ಲೆಂತ್ಗೆ ನೋಡಿ, ಪ್ರತಿಯೊಂದು ನಾನು ಇದೇ ಲೆಂತ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೆ ಒಂದು ಕ್ಯಾಪು, ಮತ್ತು ಒಂದು ಸ್ಮಾಲ್ ಬೀಡು, ಮತ್ತು ಒಂದು ಫ್ಲ್ಯಾಟ್ ಬೀಡು, ಮತ್ತು ಒಂದು ಸ್ಮಾಲ್ ಬೀಡು.
ನೋಡಿ, ಈ ರೀತಿ ಪೋಣಿಸ್ಕೊಂಡು ನೀಡಲ್ಗೆ ಕೆಳಗಡೆಯಿಂದ ಸೆರಗು ನೋಡಿ, ಉಲ್ಟಾ ಸೈಡಿಂದ ಈ ರೀತಿ ಹಾಕ್ಕೊಂಡು ಥ್ರೆಡ್ನ ಎಳ್ಕೊಳ್ಳಿ. ಎಳ್ಕೊಂಡು ಮೇಲಿಂದ ಫುಲ್ ಎಲ್ಲ ಬೀಡ್ಸ್ಗೂ ನೀಡಲ್ನ ಹಾಕ್ಕೋಬೇಕು. ನೀವೇನು ಬೀಡ್ಸ್ನ ಪೋಣಿಸ್ಕೊಂಡಿರ್ತೀರೋ ಎಲ್ಲ ಬೀಡ್ಸ್ಕೊಂಡು ನೀಡಲ್ನ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಒಂದು 3 ಇಂಚಸ್ ಅಷ್ಟು ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಅರ್ಧ ಭಾಗ ನೋಡಿ, ಒಂದು ದಾರ ಮೇಲೆ ಒಂದು ದಾರ ಕೆಳಗಡೆ ಈ ರೀತಿ ಇಟ್ಕೊಂಡು ನೀವೇನು ಸಿಲ್ಕ್ ಥ್ರೆಡ್ನ ರೆಡಿ ಮಾಡ್ಕೊಂಡಿರ್ತೀರೋ ಅಥವಾ ಈ ರೀತಿ ಮಗ್ಗಮ್ ಥ್ರೆಡ್ ಇದ್ದರೆ ಇದನ್ನ ರೇಷಿಯನ್ ಥ್ರೆಡ್ಸ್ ಅಂತ ಕರೀತಾರೆ ಫ್ರೆಂಡ್ಸ್. ಇದನ್ನು ಬಳಸ್ಕೊಳ್ಳಿ, ತುಂಬ ಬೇಗ ಆಗುತ್ತೆ. ರೇಷಿಯನ್ ಥ್ರೆಡ್ ಅಂತ ಕೇಳಿ ನಿಮಗೆ ಸಿಗುತ್ತೆ. ಇದೆಲ್ಲ ಅವರೇ ಸುತ್ತಿ ರೆಡಿ ಮಾಡಿ ಇಟ್ಟಿರ್ತಾರೆ. ನಾವು ಬರೀ ಇಟ್ಕೊಂಡು ಕಟ್ಕೊಳ್ಳೋದಷ್ಟೇ, ಸುತ್ತೋ ಪ್ಯಾಡ್ ಇಟ್ಕೊಂಡು ಸುತ್ತೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಒಂದು 3 ನಾಟ್ಸ್ನ ಹಾಕ್ಕೋಬೇಕು. ನೋಡಿ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಅರ್ಧ ಥ್ರೆಡ್ಡಿಗೆ ನೀಡಲ್ನ ಈ ರೀತಿ ಹಾಕ್ಕೋಬೇಕು. ಅರ್ಧ ಥ್ರೆಡ್ಡಿಗೆ ನೀಡಲ್ನ ಈ ರೀತಿ ಪಾಸ್ ಮಾಡಿಕೊಂಡು ನೋಡಿ, ಇದೇನು ಥ್ರೆಡ್ ಇದೆ ಲಾಸ್ಟಲ್ಲಿ ಸ್ವಲ್ಪ ಈ ರೀತಿ ಸೇರಿಸಿ ಇಟ್ಕೊಳ್ಳಿ. ಥ್ರೆಡ್ ಜೊತೆಗೆ ಈ ರೀತಿ ನೀಡಲ್ನ ಹಿಂದೆಯಿಂದ ಫುಲ್ ಥ್ರೆಡ್ಗೆ ಹಾಕ್ಕೋಬೇಕು. ಫಸ್ಟು ಅರ್ಧ ಥ್ರೆಡ್ಗೆ ಹಾಕೋತೀವಿ, ಸೆಕೆಂಡ್ ಟೈಮ್ ಹಾಕಿದಾಗ ಫುಲ್ ಥ್ರೆಡ್ಡಿಗೆ ಸೇರಿಸಿ ಹಾಕ್ಕೊಂಡು ಈ ರೀತಿ ನೀಡಲ್ನ ಥ್ರೆಡ್ ಒಳಗಡೆ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೊತೀವಲ್ಲ ಫುಲ್ ಥ್ರೆಡ್ಡಿಗೆ, ಈ ನೀಡಲ್ನ ಈ ಥ್ರೆಡ್ ಒಳಗಡೆ ಲೂಪ್ ರೀತಿ ಇರುತ್ತೆ. ನೋಡಿ, ಫುಲ್ ಥ್ರೆಡ್ಡಿಗೆ ಈ ರೀತಿ ಹಾಕ್ಕೊಂಡು ಈ ರೀತಿ ಥ್ರೆಡ್ ಒಳಗಡೆ ಸೇರಿಸ್ಕೊಂಡು ಒಂದು 6 ಟೈಮ್, 5 to 6 time ತಗೊಳ್ಳಿ. ಇದು ನಾನು ತುಂಬ ಸೈಜ್ ಬಿಗ್ ಸೈಜ್ ಕಟ್ತಾ ಇರೋದ್ರಿಂದ ಜರಿನ ಸ್ವಲ್ಪ ಜಾಸ್ತಿ ಕಟ್ಕೊಂಡ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ, ಮೇಲಿಂದ ನೀಡಲ್ನ ಕೆಳಗಡೆ ಈ ರೀತಿ ಎಳ್ಕೊಳ್ಳಿ, ತುಂಬ ನೀಟಾಗಿ ಫಿನಿಶಿಂಗ್ನ ಕೊಡುತ್ತೆ ಈ ರೀತಿ ಮಾಡಿಕೊಂಡ್ರೆ. ಈ ರೀತಿ ಮಾಡಿಕೊಂಡು ನೋಡಿ, 1.4 1.25 ಇಂಚ್ಗೆ ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾನು ಎಲ್ಲ ಕುಚ್ಚನ್ನು ಕೂಡ 1.4 ಸೈಜ್ಗೆ ನಾನಿಲ್ಲಿ ಕಟ್ಕೊಂಡಿದ್ದೀನಿ. ನೋಡಿ, ಒಂದೇ ಸಾರಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿ ಫುಲ್ಲು ನಾನು ಕಂಪ್ಲೀಟ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಇದೇ ರೀತಿ ಫುಲ್ಲು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಎಲ್ಲನೂ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊತೀನಿ.
ಫ್ರೆಂಡ್ಸ್ ನೋಡಿ, ನಾನು ಅದೇ ರೀತಿ ಇಲ್ಲಿ ಒಂದು ಮತ್ತೊಂದು ಸೀರೆ ಕಟ್ಕೊಂಡಿದ್ದೀನಿ, ಪಿಂಕ್ ಮತ್ತು ಪಿಕಾಕ್ ಬ್ಲೂ ಕಾಂಬಿನೇಷನು. ನೋಡಿ, ಇಲ್ಲಿ ಸೇಮ್ ಕಲರ್, ಸ್ವಲ್ಪ ಶೇಡ್ ಕಮ್ಮಿ ಇದೆ ಪಿಂಕು. ನೋಡಿ, ನಾನಿಲ್ಲಿ ಬರೀ ಫ್ಲವರ್ ಕ್ಯಾಪನ್ನು ಒಂದು ಸಿಂಗಲ್ ಬೀಡು ತೊಗೊಂಡಿದ್ದೀನಿ. ಅವ್ರಿಗೆ ಸಿಂಪಲ್ಲಾಗಿ ಬೇಕು, ಬೀಡ್ಸ್ ಜಾಸ್ತಿ ಬೇಡ ಅಂದರು, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಎರಡು ಪಿಂಕ್ ಕಲರು, ಒಂದು ಬ್ಲೂ ಕಲರ್ನ ನಾನಿಲ್ಲಿ ತೊಗೊಂಡು ಹೈಲೈಟ್ ಮಾಡ್ಕೊಂಡಿದ್ದೀನಿ. ಇದು 1 ಇಂಚು ನಾನು ಸ್ವಲ್ಪ ಶಾರ್ಟಾಗಿ ಟ್ರಿಮ್ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಒಂದು ಕಾಲು ಬೇಡ ಅಂಥೇಳಿ 1 ಇಂಚಿಗೆ ಸಾಕು ಅಂತ ಹೇಳಿದ್ರು. 1 ಇಂಚ್ಗೆ ನಾನಿಲ್ಲಿ ಕುಚ್ಚುಗಳನ್ನ ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ, ಫುಲ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಮೊದಲು ಏನು ತೋರಿಸ್ದೆ ಆ ಸೀರೆಗೆ 30 ಕುಚ್ಚು ಇಡಿಸಿದೆ, ಎರಡು 1.5 ಇಂಚ್ 1.5 ಇಂಚ್ ಗ್ಯಾಪಲ್ಲೇ ಮಾಡ್ಕೊಂಡಿರೋದು. ಈ ಸೀರೆಗೆ ಬಂದು 29 ಕುಚ್ಚುಗಳು ಬಂದಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ಈ ರೀತಿ ಎರಡು ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಒಂದೇ ವಿಡಿಯೋದಲ್ಲಿ. ಈ ಡಿಸೈನ್ಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, thank you for watching friends. Thank you all.